ಉಂಟು.
ಅಲ್ಲಲ್ಲ.
ನೀವು ಮೂಡಬಿದ್ರೆ ಮಾತ್ರ ನೋಡಿರ್ಬೋದು, ಎಲ್ಲ ಕಡೆಯಲ್ಲಿ ಉಂಟು.
ಅಲ್ಲ, ಈಗ ಕಂಪ್ಲೇಂಟ್ ನಮ್ಮ ಮೂಡಬಿದ್ರಿ ಮೆಂಬರ್ಗಳಿದ್ದು.
ಎಲ್ಲ ಕಡೆ.
ಈಗ ಅದಕ್ಕೆ ಏನು ನೀವು ಕ್ರಮ ಎಂತ, ಅದು ಹೇಗೆ ಅದು ಉತ್ಪತ್ತಿ ಆಗಿ ಅದು ಎಷ್ಟು ಜಾಸ್ತಿ ಆಗಿದೆ, ಅದು ಏನು ತಿನ್ಲಿಕ್ಕೆ ನೀವು ಪುರಸಭೆಯಿಂದ ಆಹಾರ ಹಾಕ್ತೀರಾ, ಅದು ಹೇಗೆ ಬರ್ತದೆ, ಅದು ಬೇಕಲ್ಲ,
ಬೆಂಗಳೂರು 2 ಕೋಟಿ ಬಿರಿಯಾನಿ ಮಾಡಿದ್ದಾರೆ.
ಅದು ಬೇಕಲ್ಲ ಅಧ್ಯಕ್ಷರೇ, ಏನು ಹೇಳಿ.
ಸರಿ, ಮಾತಾಡಿ, ಹೇಳಿ, ನಿಮ್ಮ ವಿಷಯ ಪ್ರಸ್ತಾಪ ಮಾಡಿ, ಮತ್ತೆ ಮಾತಾಡ.
ಅಲ್ಲ, ಈಗ ಅದಕ್ಕೆ ಅದು ನಿಯಂತ್ರಣ ಮಾಡಲಿಕ್ಕೆ ಏನು ಮಾಡಬೇಕು ನಾವು? ಏನು ಮಾಡಬೇಕು? ಬೀದಿ ಬದಿಯಲ್ಲಿ ಚಿಕ್ಕ ಚಿಕ್ಕ ಗೂಡಂಗಡಿಗಳು ಉಂಟು, ಬೀದಿ ಬದಿಯಲ್ಲಿ ಮೀನಿನ ವ್ಯಾಪಾರ ಅಂಗಡಿಗಳು ಉಂಟು, ಅದರಲ್ಲಿ ವೇಸ್ಟೇಜ್ಗಳನ್ನು ಅಲ್ಲಿ ಹಾಕ್ತಾರೆ. ನೀವೆಲ್ಲಿ ಹೋಗಿ ಮಾರ್ಕೆಟಲ್ಲಿ, ಮಾರ್ಕೆಟ್ ಬದಿಯಲ್ಲಿ ಫಾಸ್ಟ್ ಫುಡ್ ಅಂಗಡಿಗಳ ಹತ್ರ ಹೋಗಿ ಅಲ್ಲಿ ಯಾರಿಗಾದ್ರೂ ಅವರು ವೇಸ್ಟೇಜ್ ಕೊಡ್ತಾರೆ ಕೇಳಿ. ನಮ್ಮ ಪುರಸಭೆ ಗಾಡಿಗೆ ಕೊಡ್ತಾರಾ? ಯಾರು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಎಲ್ಲಿದ್ದೀರಿ? ಯಾರ ಗಾಡಿಗೆ ಕೊಡ್ತಾರೆ ಅವರು? ಕೊಡ್ತಾರಾ ನಮ್ಮ ಗಾಡಿಗೆ? ಯಾರು ಯಾರು ಕೊಡುವವರು?
ಅಲ್ಲಿ ಎಲ್ಲರೂ ನಮ್ಮ ವೆಹಿಕಲ್ಗೆ ಕೊಡ್ತಾರೆ.
ಕೊಡ್ತಾರೆ, ಕೊಡ್ತಾರೆ. ಎಷ್ಟು ಪೇಮೆಂಟ್ ಮಾಡ್ತಾರೆ ಅವರು ನಿಮಗೆ?
ಯಾವ್ದು ಕೊಡುದು ಹೇಳು, ಯಾವ್ದು ವೇಸ್ಟೇಜ್ ವೇಸ್ಟೇಜ್ ಅಂದ್ರೆ ಯಾವ್ದು?
ಮತ್ತೆ ಯಾರು ಮಾರ್ಕೆಟ್ ಇದ್ದಲ್ಲ ಹೇಳಿದ್ರು, ನಾನ್ ವೆಜ್ ಅಲ್ಲಿ ಇರುವಂತಹ ಅಂಗಡಿಗಳು.
ನೋಡಿ ನೋಡಿ, ಫಾಸ್ಟ್ ಫುಡ್ ಇದ್ದ ಕಡೆ ನಾಯಿ ಇರುವಂತದ್ದು ಅದು ಸಹಜ, ಇರ್ಲಿ ಇರ್ಲಿ. ಕಡಲಕೆರೆ ನಿಸರ್ಗಧಾಮ ಉಂಟು, ಅಲ್ಲಿ ಒಂದೇ ಒಂದು ಹೇಳುದು ಕೇಳಿ, ಒಂದೇ ಒಂದು ಫಾಸ್ಟ್ ಫುಡ್ ಅಂಗಡಿಯಲ್ಲಿ ಹೋಟ್ಲು ಇಲ್ಲ, ಎಂತ ಇಲ್ಲ.
ಅಲ್ಲಿ ಕೊಂಡೋಗಿ ಬಿಡ್ತಾರೆ.
ಅಲ್ಲಿ ಒಂದು 30-35 ನಾಯಿಗಳು ಉಂಟು.
ಹೌದು, ಅಲ್ಲಿ ಫ್ಯಾಕ್ಟರಿ ಉಂಟು, ಫ್ಯಾಕ್ಟರಿ ಉಂಟು.
ಎಂತ ಫ್ಯಾಕ್ಟರಿ?
ಅಲ್ಲಿ ಇಂಡಸ್ಟ್ರಿಯಲ್ ಫ್ಯಾಕ್ಟರಿ ಉಂಟು. ಒಂದು ನಿಮಿಷ ಹೇಳ್ತೇನೆ ನಾನು ನಿಮಗೆ.
ಯಾರು ಕೂಡ
ಇಂಡಸ್ಟ್ರಿಯಲ್ ಫ್ಯಾಕ್ಟರಿ ಅಲ್ಲಿ ಉಂಟು, ಇಂಡಸ್ಟ್ರಿಯಲ್, ಒಂದು ನಿಮಿಷ.
ನಾನು ಹೇಳುದು ಕೇಳಿ, ಯಾವುದ್ಯಾವುದೇ ವಿಷಯವನ್ನು ಇಟ್ಕೊಂಡು ಯಾವುದ್ಯಾವುದಕ್ಕೆ ತಿರುಗಿಸುದು ಬೇಡ, ನೇರ ವಿಷಯಕ್ಕೆ ಬನ್ನಿ. ಅದನ್ನು ಕಡಿವಾಣ ಹಾಕ್ಲಿಕ್ಕೆ ಎಂತ ಮಾಡ್ಬೇಕು ಅದರ ವಿಚಾರ.
ಅದೇ ಅದೇ ಹೇಳಿ, ಅದಕ್ಕೆ ಫುಡ್ ಎಲ್ಲಿ ಸಿಗ್ತದೆ?
ಮಾತಾಡಿ.
ಅದು ಬದುಕಲಿಕ್ಕೆ ಫುಡ್ ಎಲ್ಲಿ ಸಿಗ್ತದೆ?
ಅದರ ವಿಚಾರವಾಗಿ ಮಾತಾಡಿ.
ಅಲ್ಲ ಸರ್, ಅದಕ್ಕೆ ತಿನ್ಲಿಕ್ಕೆ ಫುಡ್ ಎಲ್ಲಿ ಸಿಗ್ತದೆ? ಬೀದಿ ಬದಿ ಗೂಡಂಗಡಿಗಳಿಂದಲ್ಲ.
ಕೆಲವರು ತಂದು ಹಾಕ್ತಾರೆ, ಅನ್ನ ತಂದು ಹಾಕ್ತಾರೆ.
ಅವರ ಮನೆಗೆ ಕೊಟ್ಟು ಕಳಿಸಿ, ಅಲ್ಲಿ ಮನೆಯಲ್ಲಿ ಸಾಕ್ಲಿ ಅವರು.
ನಾಗರಕಟ್ಟೆ ಬನದ ಹತ್ರ ಹೋಗಿ ಬೆಳಿಗ್ಗೆ ನಾನು 6:30 ಗಂಟೆಗೆ ಬರುವಂತಹ ಸಂದರ್ಭದಲ್ಲಿ ಒಂದು ಎಲೆ ಎಲ್ಲ ಇಟ್ಟು ಅದಕ್ಕೆ ಅನ್ನ ಹಾಕಿ ಹೋಗ್ತಾರೆ. ಎಂತ ಮಾಡುದು?
ಒಂದು ದೈವದ ಜೀವ. ದೈವದ ಜೀವ.
G G G ಏಪಲ ಏಪಲ ಡೈಲಿ, ಡೈಲಿ ಇರ್ತಾರೆ. ಅದಕ್ಕೆ
ನಾವು ಹೇಳುದು ಈಗ ನೋಡಿ, ನಮಗೆ ಇಲ್ಲಿ ನೋಡಿ, ನೀವು ರಾತ್ರಿ ನೋಡಿ,
ಅದಕ್ಕೀಗ ನೋಡಿ, ಪ್ರಾಣಿದಯ ಸಂಘದವರು ಅದನ್ನು ಕೊಂದ್ರೆ ಹಿಡಿದ್ರೆ ಅವರದ್ದು ಉಪದ್ರ, ಕೇಸ್ ಮಾಡ್ತಾರೆ. ಅದನ್ನು ಎಂತ ಆಪರೇಷನ್ ಮಾಡಿ ಪುನಃ ತಂದು ಬಿಡುದಲ್ಲಿ.
ಅಲ್ಲ, ಅಲ್ಲೇ ಬಿಡಿ, ಸೈಲೆಂಟ್ ಆಗ್ತದೆ.
ಒಂದು ನಿಮಿಷ, ಒಂದು ನಿಮಿಷ.
ಅವತ್ತೊಮ್ಮೆ ನಾವೊಂದು ತೀರ್ಮಾನ ಮಾಡಿದ್ದೆವು ಇಲ್ಲಿ ಮೀಟಿಂಗ್ ಅಲ್ಲಿ.
ಅಲ್ಲಲ್ಲ, ಅದನ್ನ ಆಪರೇಷನ್ ಮಾಡಿ.
ಅದಕ್ಕೆ ಒಂದು ನಿರ್ದಿಷ್ಟವಾದ ಜಾಗವನ್ನು ಗೊತ್ತು ಮಾಡಿ ಅದಕ್ಕೊಂದು ವ್ಯವಸ್ಥೆ ಮಾಡುದಂತ ಆಯ್ತು.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಅದು ಕೂಡ ಆಗುದಿಲ್ಲ. ಅದು ಕೂಡ
ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ ನೋಡಿ. ನೀವು ಅದು ಹೋದ ಸಲ ಆಪರೇಷನ್ ಮಾಡಿದಿರಿ, ಮಾಡಿದಿರಲ್ಲ, ಮಾಡಿದ್ರೆ ಎಷ್ಟು ನಾಯಿಯನ್ನ ಒಂದು ತಗೊಂಡೋಗಿ ತಂದಿದ್ದೀರಿ? ಒಂದು ನಾಯಿ ಆದ್ರೂ ಅಲ್ಲಿ ಮಾತಾಡ್ತದೆ ನೋಡಿ. ನಮ್ಮ ಆಫೀಸ್ ಹತ್ರ ಎದುರು 3-4 ಒಳಗೆ ತಂದು ಬಿಟ್ಟಿದ್ದಾರೆ. ಸಿಕ್ಕಿದವರಿಗೆಲ್ಲ ಖಚಿತ ಇತ್ತು ಈ ಅಪ್ಸರ ಟೆಕ್ಸ್ಟೈಲ್ ಅಂಗಡಿ ಹತ್ರ. ಈಗ ನೋಡಿ ಮಾತಾಡುದಿಲ್ಲ ಅದು.
ಸರ್, ಲಾಸ್ಟ್ ಟೈಮ್ 235 ನಾಯಿಗಳನ್ನ ನಾವು ಮಾಡಿದ್ದೇವೆ ಈ ಸರ್ತಿ.
ಅದನ್ನು ಮಾಡಿ, ಮಾಡಿ, ಅದನ್ನು ಮಾಡಿ,
ಅದನ್ನೇ ಹೇಳಿದ್ ಸರ್, ಈ ಸರ್ತಿ ಟೆಂಡರ್ ನಾವು ಕರೀಲಿಕ್ಕೆ ಮೊನ್ನೆ ನಿರ್ಣಯ ಮಾಡಿದ್ದೇವೆ. ಟೆಂಡರ್ ಕರೆದು ಅವರಿಂದ ಮಾಡಿಸ್ತೇವೆ ಸರ್, ಅನಿಮಲ್ ಕೇರ್ ಟ್ರಸ್ಟ್ ಇಂದ ಮಾಡಿಸ್ತೇವೆ.
ಈಗ ಅದೇ ಮಾಡಿ.
ಮಾಡಿ, ಅದನ್ನು ಫಾಸ್ಟ್ ಮಾಡಿ, ಅದನ್ನು ಮಾಡಿ, ನಿರ್ಣಯ ಮಾಡಿ,
ಅದು ಮಾಡಲ್ಲ.
ಅದನ್ನು ಕಡ್ಡಾಯ ಮಾಡ್ತೇವೆ.
ಎಲ್ರಿಗೂ ನಾನು ನೋಟಿಸ್ ಕೊಡ್ತೇನೆ.
ಅಲ್ಲ ಮಾಡಿ ಮೇಡಮ್, ಅದು ನಿರ್ಣಯ ಮಾಡಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡಿ, ಜನಗಳಿಗೆ ಅವೇರ್ನೆಸ್ ಕೊಡಿ,
ಅದು ಟ್ಯಾಕ್ಸ್ ಕಟ್ಟುವಾಗ ಹೇಳುದು ಒಳ್ಳೇದು.
ಹೌದು
ಪೇಪರ್ ಅಡ್ವರ್ಟೈಸ್ ಮಾಡಿ, ಜನಗಳಿಗೆ ಅವೇರ್ನೆಸ್ ಕೊಡಿ.
ಯಾರಿಗೆ ಬೇಕಾದ್ರೂ ಸಾಕುದಾದ್ರೂ ಕೂಡ ಹೊರಗೆ ಬಿಡಬಾರ್ದು.
ಹೌದು, ಕಂಡೀಷನ್
ಅದಕ್ಕೊಂದು ಕಂಡೀಷನ್ ಮಾಡಿ,
ಕಂಡೀಷನ್
ಹಾಕಿ ಪೇಪರಲ್ಲಿ ಕೊಡಿ.
ಸಾಕುವ ನಾಯಿಗಳನ್ನು ಹೊರಗೆ ಬಿಡಬಾರ್ದು.
ಅಲ್ಲ. ಮತ್ತೆ ಎಂತಂತ ಹೇಳಿದ್ರೆ ನೋಡಿ, ಚಂದ ಮಾಡಿ ಸಾಕ್ತಾರೆ, ಚಂದ
ವರ್ಷಕ್ಕೆ 50 ರೂಪಾಯಿ ಇದು ಮಾಡ್ತಾರೆ.
ಬೇಕಾದ್ರೆ ಮನೆ
ಮಾಡಿ ಸಾಕ್ತಾರೆ, ಮಲಗುವಾಗ
ಅದಕ್ಕೆ ಏನಾದ್ರು ಕಾಯಿಲೆ ಬಂದ ತಕ್ಷಣ
ಅಲ್ಲ, ವರ್ಷಕ್ಕೆ ಮೇಡಮ್ ಒಂದು ಮಿನಿಮಮ್ ದುಡ್ಡು ಅದಕ್ಕೆ ದುಡ್ಡು.
ಅಧ್ಯಕ್ಷರೇ ಅದು ಜೀವ ಇರುವ ತನಕ, ಜೀವ ಇರುವ ತನಕ ಚಂದ ಮಾಡಿ ಸಾಕ್ತಾರೆ. ಹಾಸಿಗೆಯಲ್ಲಿ ಮಲಗ್ತಾರೆ, ಮಗುವನ್ನ ಕೆಳಗೆ ಮಲಗಿಸುವುದು, ನಾಯಿಯನ್ನ ಹಾಸಿಗೆಯಲ್ಲಿ ಮಲಗಿಸ್ತಾರೆ.
ಅಂದ
ಸತ್ತ ಮೇಲೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮೇಲೆಲ್ಲ ಬೀಲದಲ್ಲಿ ಹಿಡ್ಕು ಗೇಟ್ಗೆ ಹಿಂದೆ ಇಡ್ತಾರೆ, ಫೋನ್ ಮಾಡ್ತಾರೆ ಮೆಂಬರಿಗೆ, ಚೀಫ್ ಆಫೀಸರ್ಗೆ, ಇಲ್ಲಿ ನಾಯಿ ಸತ್ತಿದೆ ಅಂತ ಹೇಳಿ.
ನಾಯಿ ಸತ್ತಿದೆ.
ಕಾನೂನು ಮಾಡಿ ಮಾಡಿ, ಇರ್ಲಿ ಬರ್ಲಿ, ಸ್ವಲ್ಪ ಇಲ್ಲಿ ಆದ್ರೂ ಸ್ವಲ್ಪ ಕಡಿವಾಣ ಆಗ್ತದೆ ನೋಡುವ.
ಇಷ್ಟ ಇದ್ರೆ ಅವ್ರ ಮನೆಯಲ್ಲಿ ಹೋಗಿ ಸಾಕ್ಲಿ, ಆ ಪ್ರಶ್ನೆ ಅಲ್ಲ. ಅದೊಂದು ನಾಲ್ಕೈದು ದಿವಸ ಅವರು ಇಲ್ಲದಿದ್ರೆ, ಅಲ್ಲ, ನಾಲ್ಕೈದು ದಿವಸ ಅವರು ಇಲ್ಲದಿದ್ರೆ ಆ ನಾಯಿ ನಮ್ಮನ್ನು ಬಿಡುದಿಲ್ಲ. ಯಾಕೆಂದ್ರೆ ನಾನು ಮೊನ್ನೆ 5:30 ಗಂಟೆಗೆ ಬರುವಾಗ ನನ್ನ ಲುಂಗಿ ನಾಯಿ ಬಾಯಿಯಲ್ಲಿ ಬುಡ್ಡೆ ಇತ್ತು ನಾಯಿ. ಅಲ್ಲಿ ಸಮಸ್ಯೆ ಮಾಡುದು ನಮ್ಮವರೇ, ಸಮಸ್ಯೆ ನಮ್ಮವರೇ.
ಅಲ್ಲ, ಅದು ಸಮಸ್ಯೆ, ಅದು ಒಂದೇ ಅಲ್ಲ ಸಮಸ್ಯೆ. ನಾವು ಫಾಸ್ಟ್ ಫುಡ್ ಬಗ್ಗೆ ಎಷ್ಟು ಪ್ರಸ್ತಾಪ ಮಾಡ್ತೇವೆ, ಅಲ್ಲಿ ನಾಯಿಗಳ ರಾಶಿ ರೋಡಲ್ಲಿ ಇರ್ತದಲ್ಲ.
ಬೈಕಲ್ಲಿ ಬರುದು, ಬೈಕಲ್ಲಿ ಬರುದು, ಮತ್ತೆ ಆಚೆ ಈಚೆ ನೋಡುದು, ಯಾರಾದ್ರೂ ನೋಡ್ತಾರ. 10 ರೂಪಾಯಿ ಅಲ್ಲ, ಕಾಡು ಲುಂಗಿ
ಬೆಂಗಳೂರು 2 ಕೋಟಿ ಬಿರಿಯಾನಿ ಕೊಡ್ತೇನೆ.
ಅಲ್ಲ, ಬೇಕಾದ್ರೆ ಹಾಕ್ಲಿ ಅವರು. ಅವರು 20,000 ಖರ್ಚು ಮಾಡಿ ಬಿರಿಯಾನಿ ಹಾಕ್ಲಿ ಅಂತೆ, ಇಲ್ಲದವ್ರಿಗೆ ಹಾಕ್ಲಿ
ನೋಡಿ, ಅಲ್ಲಲ್ಲ, ಬಿಸ್ಕೆಟ್ಗಳಿಗೋಸ್ಕರ ನಾಯಿ ಬಂದದ್ದಲ್ಲ. ನಾಯಿ ಬಿಡ್ತಾರೆ ಯಾಕೆಂತ ಹೇಳಿದ್ರೆ ಅಲ್ಲಿ ಬೆಳಿಗ್ಗೆಯಿಂದಾನೆ 3-4 ಫಾಸ್ಟ್ ಫುಡ್ಗಳು ಇಡೀ ನಮ್ಮ ಗ್ರಾಚಾರಕ್ಕೆ ಆ ನಾಯಿಗಳು ಅಲ್ಲಿ ಸೈಡಲ್ಲಿ ಆ ಮಕ್ಕಳು ತಿನ್ನುದು, ಅದನ್ನೇ ನಕ್ಕುದು, ಅದನ್ನೇ ತಿನ್ನುದು, ಆ ಪ್ಲೇಟ್ಗಳ ರಾಶಿ.
ಬಿಡ್ತಾರಲ್ಲ. ಫಾಸ್ಟ್ ಫುಡ್ ಒಂದು ವೇಸ್ಟ್, ಅದನ್ನು ಬಿಸಾಡುದು ಅದೇ.
ನಾವು ಎಷ್ಟು ಇಲ್ಲಿ ಬೊಬ್ಬೆ ಹಾಕ್ತೇವೆ, ಯಾಕೆ ಮುಲಾಜ್ ಮಾಡ್ತೀರಾ, ಯಾರಿಗೋಸ್ಕರ ಮಾಡ್ತೀರಾ, ದೇವರಿಗೆ ಗೊತ್ತು.
ನೋಡಿ, ಅಲ್ಲಿ ಒಂದು ಬಕೆಟ್ ನೀರು ತಂದು ಬೆಳಿಗ್ಗೆ ಸಾಯಂಕಾಲವರೆಗೆ ಅಷ್ಟು ಪ್ಲೇಟ್ ತೊಳಿತಾರೆ, ಒಂದೇ ಬಕೆಟ್ ನೀರು, ಒಂದೇ ಬಕೆಟ್ ನೀರು.
ಹೋಗಿ ಒಂದ್ಸಲ ನೋಡುವ, ಎಲ್ಲರೂ ಒಂದ್ಸಲ ಹೋಗಿ ನೋಡುವ. ನಾಳೆ ಹೋಗುವ, ಭಾನುವಾರ ಬೆಳಿಗ್ಗೆ ಹೋಗುವ ಒಂದ್ಸಲ. ಸ್ಟೂಡೆಂಟ್ಗಳು ಬಂದು ತಿಂತ ಇರ್ತವೆ, ಆ ನಾಯಿಗಳು ಬಂದು ನಗ್ತಾ ಇರ್ತವೆ ಆ ಪ್ಲೇಟ್ಗಳನ್ನು.
ಇವತ್ತು ಹೇಳಿದ್ದಲ್ಲ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಒಂದು ಅಲ್ಲ, ಜನಸಾಮಾನ್ಯರು ಒಂದು ಹೋಟೆಲ್ ಮಾಡ್ಬೇಕಾದ್ರೆ ಎಷ್ಟು ರೂಲ್ಸ್ ಉಂಟು, ಎಷ್ಟು ರೂಲ್ಸ್ ಉಂಟು, ಎಷ್ಟು ತರದ್ದು ಲೈಸೆನ್ಸ್ ಆಗಬೇಕು,
ಸರಿಗಟ್ಟು ತೊಳಿಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ ಅಲ್ಲಿ. ಆ ಫಾಸ್ಟ್ ಫುಡ್ ಮಾಡ್ಲಿಕ್ಕೆ ನೀರು ಎಲ್ಲಿಂದ ತರ್ತಾರೋ ದೇವರಿಗೆ ಗೊತ್ತು.
ಯಾವುದು ಹೋಟೆಲ್ ಮಾಡ್ಲಿಕ್ಕೆ?
ಟ್ರೇಡ್ ಲೈಸೆನ್ಸ್ ಆಗಿ, ಫುಡ್ ಲೈಸೆನ್ಸ್. ಮತ್ತೆ ನೋಡಿ, ಒಂದೇ ಬಕೆಟ್ ನೀರು, ಒಂದೇ ಬಕೆಟ್ ನೀರು ಮಧ್ಯಾಹ್ನದವರೆಗೆ ಉಂಟು.
ಹೌದು,
ಅಷ್ಟು ಪ್ಲೇಟ್ ತೊಳಿತಾರೆ, ಅದು ತಿಳ್ತಾರೆ, ಅದ್ರಲ್ಲಿ ಬಿಸಾಡ್ತಾರೆ. ನಾಯಿ ಅಲ್ಲೇ ಇರುವುದು, ಎಲ್ಲ ತಂದು ಬಿಡುದು ಅಲ್ಲಿ.
ರಾಶಿ ರಾಶಿ ಉಂಟು. ಯಾರು ಸಾಯುವ ವ್ಯಾಪಾರ ಅಲ್ಲಿ.
ಮತ್ತೊಂದು ಇದು ಸಮಸ್ಯೆ,
ಬೈಕ್ಗಳು ಕಾರುಗಳು ಬರುವಾಗ ಅಡ್ಡ ಓಡುದು ರಾತ್ರಿ ಎಲ್ಲ.
ಅದಕ್ಕೆ ಏನಾದ್ರು ಮಾಡ್ಬೇಕು. ಈಗ CC camera ಇತ್ತು, ಅದೊಂದು 5 ದಿನ.
ಉತ್ಪತ್ತಿ ಆಗಲಿಕ್ಕೆ, ಈಗ ಬೀದಿ ನಾಯಿಗಳು ಉತ್ಪತ್ತಿ ಆಗಲಿಕ್ಕೆ ಅದಕ್ಕೆ